ಕುತ್ತಾರು ದೆಕ್ಕಾಡುವಿನ ಕೊರಗಜ್ಜನ ಆದಿಸ್ಥಳದಲ್ಲಿ ಜಿಲ್ಲೆ, ಹೊರಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದ ಬರುವ ಭಕ್ತಾದಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ನಿರ್ಮಿಸಲಾದ ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆ, ವಿಶ್ರಾಂತಿ ಕೊಠಡಿ, ಶೌಚಾಲಯಗಳ ಉದ್ಘಾಟನೆ ಸೋಮವಾರ ನಡೆಯಿತು. ಆದಿಸ್ಥಳದ ಸಮೀಪದಲ್ಲೇ ನಿರ್ಮಿಸಲಾದ ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆಯನ್ನು ತುಂಗಾ ಗ್ರೂಪ್ ಆಫ್ ಹೋಟೆಲ್ಸ್ ಇದರ ಅಧ್ಯಕ್ಷ ಸುಧಾಕರ್ ಹೆಗ್ಡೆ ಉದ್ಘಾಟಿಸಿದರು. ನೂತನ ಬಸ್ ನಿಲ್ದಾಣವನ್ನು ಹಿರಿಯ ಸಾಮಾಜಿಕ ಹಾಗೂ ಧಾರ್ಮಿಕ ಮುಂದಾಳು ವಿವೇಕ್ ಶೆಟ್ಟಿ ಬೊಳ್ಳೆಗುತ್ತು ಉದ್ಘಾಟಿಸಿದರು. ವಿಶ್ರಾಂತಿ ಕೊಠಡಿಗಳನ್ನು ಕುತ್ತಾರು ದೆಕ್ಕಾಡುವಿನ ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಮತ್ತು ಕೊರಗತನಿಯ ದೈವಗಳ ಆನುವಂಶಿಕ ಆಡಳಿತ ಮುಖ್ಯಸ್ಥರ ಮಾಗಣತ್ತಡಿ ಶ್ರೀಧರ್ ಶೆಟ್ಟಿ ಉದ್ಘಾಟಿಸಿದರು. ತಂತ್ರಿಗಳಾದ ಶ್ರೀ ಕೃಷ್ಣ ಕುನಿಕುಳ್ಳಾಯ ಇವರ ಆಶೀರ್ವಾದದೊಂದಿಗೆ ಅರ್ಚಕರಾದ ಸುರೇಶ್ ಕುನಿಕುಳ್ಳಾಯ ಮತ್ತು ಶ್ರೀಪ್ರಸಾದ್ ಭಟ್ ಗಣಹೋಮ ನಡೆಸಿಕೊಟ್ಟರು.
ಜಾಗ ಬಸ್ ಸ್ಟ್ಯಾಂಡ್ ಉಂಟು. ಅದು ಮಾತ ಪೊರ್ಲುಡಿ ನಡಪೊರ್ಡುಂದು ಆ ಕೊರಗಜ್ಜಾಗ ಪಂಜಂದಾಯ ಬಂಟ ವೈದ್ಯನಾಥ ಮಾತೆರೆಗ್ಲ ಪ್ರಾರ್ಥನೆ ಮಲ್ತದು. ಪೊರ್ಲುಡಿ ಮಲ್ತನೆ ಕಾರ್ಯ ದಾದಾಂಡ್ಲ ಹೆಚ್ಚು ಕಡಿಮೆ ಆದಿತ್ತನ ಐಕ್ ಕ್ಷಮೆ ಕೊರ್ದು ನೀನು ಮಾತು ಮಲ್ತನ ಕೆಲಸ ಪೊರ್ಲುಡಿ ಸ್ವೀಕಾರ ಮಲ್ತದು. ಮಾತೆರೆಗ್ಲ ಎಡ್ಡೆ ಆಪ್ಲೆಕ ಆ ದೈವಲು ದೇವರು ಪಂಜಂದಾಯ ಬಂಟ ವೈದ್ಯನಾಥ ಕೊರಗಜ್ಜ ಅಂಚನೆ ಸೋಮನಾಥೇಶ್ವರಿ ಮಾಲಿಂಗೇಶ್ವರನ.
ಒಂಜಿ ಎಕ್ಸಾಮ್ ಇತ್ತು ನಾನು ಇಂಚನ ಉಪ್ಪುನಗ ಒಂಜಿ ಕೊರಗಜ್ಜಗ್ ಒಂಜಿ ಬೀಡ ದೀದ್ ಕೊರಗಜ್ಜ ಎಂಕ್ಲೆನ್ ಪಾಸ್ ಮಂತ್ ಕೊರ್ಪುನ ಅಂಚಿನ ಒಂಜಿ ಭಕ್ತಿ ಇನಿ ಮುಟ್ಟಲ ಕರ್ನ 10 ಅಜ್ಪ ವರ್ಷದಿಂಚ ನಮ್ಮ ಒಂಜಿ ಈ ಕೊರಗಜ್ಜ ಪಂಜಂದಾಯ ಬಂಟನ ಭಾರಿ ಮಲ್ಲ ಒಂಜಿ ಫಾಲೋವರ್ಸ್.